ಸಂತೋಷ ಬಿಡಿ.
ಅಲ್ಲ, ಟ್ರೋಲ್ ಮಾಡೋರು ಟ್ರೋಲ್ ಮಾಡ್ಬಿಟ್ಟು ನವೀನ್ ನನ್ ಬಿಲ್ಡಿಂಗ್ ಕೊಟ್ಟಾರಂತೆ,
ನಾನೇನೋ ಬಿಲ್ಡಿಂಗ್ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಹೇಳೋದು,
ಹಾ,
ಕಾರ್ ಕೊಟ್ಟಾರಂತೆ.
ಏನೇನೋ ಕೊಡ್ಸಿ. ಆಮೇಲೆ ನನಗೆ ಫೋನ್ ಮಾಡಿ ನಮ್ಮ ಫ್ರೆಂಡ್, ನೀನ್ ಯಾವಾಗ್ಲೂ ಮಾಡ್ದೆ? ನಾನು ಎಲ್ಲಿ ಮಾಡ್ದೆ, ಮಾಡ್ಲಿಲ್ಲ ಪಾಪ. ಆಯಮ್ಮ
ಅದಕ್ಕೆ ಕಾಮೆಂಟ್
ಇವತ್ತಿಗೂ ಯಾವನೋ ಒಬ್ಬ ಟ್ರೋಲ್ ಮಾಡೋನೆ, ಡೈಲಿ 15,000 ಕೊಡ್ತಾರೆ ನನ್ಗೆ ಅವರು ಅಂತ.
ಯಾರು?
ನವೀನ್ ನನ್ ಕೊಡ್ತಾರಂತೆ, ಕೊಡ್ತಾರಂತೆ ಡೈಲಿ.
ನವೀನ್ 15,000 ಅಷ್ಟು ಕರೋಡ್ಪತಿನ ನೀವು?
ಬಿಲ್ಡಿಂಗ್ ಮಾಡೋರಂತೆ ನನ್ನ ಹೆಸರಿಗೆ, ಕಾರ್ ಕೊಟ್ಟಾರಂತೆ ನನ್ನ ಹೆಸರಿಗೆ.
ಹಾ,
ಸರ್ ಕೊಡ್ಲಿ ಬಿಡಿ, ಅಕ್ಕ ತಂಗಿ
ಆಯ್ತು ಬಿಡಿ, ಆಯ್ತು
ಹಾ
ಕೊಡ್ಲಿ ಬಿಡಿ,
ಬಿಡಿ,
ಹಾ
ಅಣ್ಣ ಕೊಡ್ಲಿ ಬಿಡಿ,
ಆ ತರದ ಶಕ್ತಿ ಕೊಟ್ರೆ ಖಂಡಿತ ಕೊಟ್ಟೆ
ಕೊಡ್ಲಿ ಬಿಡಿ, ಆಯ್ತು.
ಶಕ್ತಿ ಕೊಡ್ಲಿ,
ಕೊಡೋಣ.
ಹಾ
ಅಣ್ಣನ ಕೊಡ್ಲಿ, ತಂಗಿಯ ಕೊಡ್ಲಿ, ತಾಯಿಯ ಕೊಡ್ಲಿ,
ಕೊಡ್ಲಿ ಬಿಡಿ, ಖುಷಿ ಆಯ್ತು.
ಮೊನ್ನೆ ಹಿಂಗೇನೆ ಇಲ್ಲಿ
ಅದು
ಕರೆಕ್ಟ್ ಅಲ್ವಾ?
ನಿಂತ್ಕೊಂಡಿದ್ವಿ ನಾವು, ಆಟೋಲಿ ದರ್ಗಾ ಹೋಗಿದ್ವಿ.
ಎಂತ ಕಚಡಗಳು.
ದರ್ಗದಿಂದ ಬರುವಾಗ ಒಂದು ಟೀ ಕುಡಿಯೋಣ ಅಂತ ಒಂದು ಹೋಟ್ಲ್ ಹತ್ರ ನಿಲ್ಸಿದ್ವಿ.
ಹ್ಮ್ ಹ್ಮ್
ಒಂದು 30-40 ಜನ, 40 ಜನ.
ಹ್ಮ್
ಏನಂತ ಗಾಡಿ ಅದು, ಕಾರ್ ಗಾಡಿ, ಸ್ಕಾರ್ಪಿಯೋ,
ಸಫರ್
ಹಾ ಹಾ ಹ್ಮ್ ಹ್ಮ್
ಸ್ಕಾರ್ಪಿಯೋ ಅಂತೆ ಅದು, ಎರಡು ಸ್ಕಾರ್ಪಿಯೋ, ಒಂದ್ 5 ಜನ, ಇಬ್ಬಿಬ್ರು ಹುಡುಗರು ವೀಲಿಂಗ್ ಓಡಿಸ್ತಾರೆ ಅವರು.
ಹಾ ಹ್ಮ್ ಓ,
ಗಾಂಜಾ ತಗೊಂಡ್ಬಿಟ್ಟವ್ರೆ, ಕುಡಿದ್ಬಿಟ್ಟವ್ರು ಚೆನ್ನಾಗಿ. ನಮ್ಗೆ ಅಲ್ಲಿ ದಕ್ನಿಕೋಟೆಯಿಂದ ಬೆಂಗಳೂರು ಗಂಟ ಓಡಿಸ್ಕೊಂಡ್ ಬಂದ್ರು.
ಹ್ಮ್ ನಿಮ್ಮನ್ನ?
ಮೇಡಮ್ನ
ಹಾ
ನಾನು, ನನ್ ಗಂಡ, ನನ್ ಮಗಳು, 3 ಜನ ಇದ್ವಿ.
ಹ್ಮ್
ನನ್ ಪ್ರಾಣ ಹಿಂಗ್ ಇಟ್ಕೊಂಡಿದ್ದೆ, ನನ್ ಪ್ರಾಣ ಅಲ್ಲ, ನನ್ ಮಗಳು ಪ್ರಾಣ ನಾನ್ ಹಿಂಗ್ ಇಟ್ಕೊಂಡಿದ್ದೀನಿ ಅವಾಗ.
ಹ್ಮ್ ಹ್ಮ್ ಹ್ಮ್
ನಾನು ನನ್ ಗಂಡ ಇಬ್ರು ಇರ್ತಿದ್ರೆ, ನನ್ ಕೈಯಲ್ಲಿ ಏನೋ ಇರ್ತಿದ್ರೆ ಎಲ್ಲರೂ ಕೊಚ್ಬಿಡ್ತಿದ್ದೆ ಈ ತರ.
ಹ್ಮ್
ಅವಾಗ ನನ್ಗೆ ಓಡ್ತಿರೋದ್ ಏನ್ ಗೊತ್ತಾ, ನನ್ ಮಗ್ಳು ಇದಾರಲ್ಲ ಏನ್ ಮಾಡ್ಬಿಡ್ತಾರೋ ಅಂತ.
ಹ್ಮ್
ಅವ್ರಿಗೆ ಅಷ್ಟು ಅರ್ಥ ಆಗಿಲ್ಲ, ಅವ್ರ ಮಗ್ಳು ಜೊತೆಲಿದ್ದಾರೆ ಆತರ ಹೇಳ್ಬೇಡ್ದು ಅಂತ.
ಯಾಕೆ?
ಓಡಿಸ್ಕೊಂಡ್ ಬಂದಿರೋದು ಕಟ್ಟಪ್ಪ ರೇಷ್ಮಾ, ಕಟ್ಟಪ್ಪ ರೇಷ್ಮಾ ಅಂತ. ಏನ್ ಮಾಡ್ತಾ ಇದೀವಿ ನಾವು? ಏನೋ ತಪ್ಪು ಮಾಡ್ತಿದೀವಿ ನಾವು, ತಪ್ಪು ಮಾಡಿದೀವಿ.
ಹ್ಮ್
ಯಾರು ನೋಡೋರ ತಪ್ಪು ಮಾಡಿ ಅದು, ಯಾರ ನೋಡೋರ ತಪ್ಪು ಮಾಡಿ ಅದು. ರೀಲ್ಸ್ ಬಿಟ್ಟೆ ಇನ್ನೇನು ಮಾಡಿಲ್ಲ ನಾವಿಬ್ರು.
ಹ್ಮ್ ಈ ಸಿನಿಮಾದಲ್ಲಿ ಈಗ ಶಶಿಕಲಾ ಅವರ ಬೇಕಾದಷ್ಟು ಮಾಡಿದ್ದ ಹೇಳಿದ್ದಾರೆ ಅವರನ್ನೇ.
ನನ್ಗೆ ಗಂಡ ಇದ್ದಾನೆ, ನನಗ್ ಗಂಡ ಇದ್ದಾನಪ್ಪ.
ಹಾ ಹಾ
ನನ್ ಗಂಡ ರೀ ಅಂತ ಕರೆಯೋದು ನನ್ ಗಂಡನ್ಗೆ, ಯಾಸಿನ್ಗೆ ನವೀನ್.
ಹ್ಮ್ ಹ್ಮ್
ಇವತ್ತಿಗೂ ನನ್ನ ಹೆಸರು ತಗೊಂಡೇ ಕರಿತೀನಿ ನವೀನ್ ಅಂತ. ಇವತ್ತಿಗೂ ಅವ್ರು ಮೇಡಮ್ ಅಂತಾರೆ ಅಷ್ಟೇ, ನನ್ನನ್ನ ಮೇಡಮೇ ಅಂತಾರೆ ಅವರು.
ಹ್ಮ್ ಹೌದು, ಬರೀ ಮೇಡಮ್ ಅಂತ ನಾನು ಮಾತಾಡ್ತಿದ್ದೆ.
ಎಲ್ಲೇ ಹೋಗ್ಲಿ ಮೇಡಮ್ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ ನನ್ಗೆ. ಏನಕ್ಕೋಸ್ಕರ ಕರೀತಾರೆ ಮೇಡಮ್ ಅಲ್ವಾ? ಬೇರೆ ಇರ್ತಿದ್ರೆ ಆತರ ಎತ್ತಿದೆ ಬಾರೆ ಹೋಗೆ ಅನ್ನೋರು ಅಲ್ವಾ?
ಹೌದು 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 ಹೌದು, ಅದು ಬಂದ್ಬಿಡ್ತಾ ಆ ಸಲಿಗೆ ಬಂದ್ಬಿಡುತ್ತೆ, ಆ ಸಲಿಗೆನೆ ತಗೊಳಕ್ ಹೋಗಿಲ್ಲ ಅವರು.
ನಾವ್ ಆತರ ಕೊಟ್ಟಿಲ್ಲ, ಅವರು ಆತರ ಹೇಳಿಲ್ಲ ನಮ್ಗೆ. ನಾವು ಆ ತರನೇ ಇದೀವಿ, ಇವರು ಈ ತರನೇ ಇದಾರೆ.
ಹಾ, ಒಂದು ಆರ್ಟಿಸ್ಟ್ ಒಂದು ಕಲೆಗೆ ಎಷ್ಟು ಬೆಲೆ ಕೊಡ್ಬೇಕು ಅಷ್ಟೇನೆ, ಬಾಕಿದ್ ನೀನು ನಿಮ್ಮ ಮನೆಗೆ ಹೋಗು, ನನ್ನ ಮನೆಗೆ ಹೋಗ್ತೀನಿ.
ಫಸ್ಟು ನಿಮ್ಮ ಮೈಂಡಲ್ಲಿ ಇದೆಲ್ಲ ತಪ್ಪು ಕಲ್ಪನೆ, ಅದನ್ನ ಕಿತ್ತು ಬಿಸಾಕಿ.
ಹ್ಮ್ ಹ್ಮ್
ಯಾವತ್ತು ಒಳ್ಳೇದ್ ಮಾಡಿ, ಒಳ್ಳೇದಾಗತ್ತೆ ನಿಮ್ ಜೀವನಕ್ಕೆ.
ಸರ್ ಸರ್ರ ಉಗ್ದಾಕಿದ್ರಿ ಬಿಡಿ ಇವತ್ತು ಆಕ್ಚುಲಿ.
ಅಲ್ಲ, ಒಳ್ಳೇದ್ ಮಾಡಿ ಒಳ್ಳೇದಾಗತ್ತೆ.
ಹ್ಮ್
ಕೆಟ್ಟದನ್ನ ಮಾಡಿದ್ರೆ ನಿಮ್ಗೂ ಕೆಟ್ಟದೇ ಆಗೋದು, ಒಳ್ಳೇದಂತ ಜೀವನದ ಆಗಲ್ಲ.
ಈಗಲೂ ಕ್ಷಮಿಸ್ತಾರೆ ಇಷ್ಟೆಲ್ಲ ಆದ್ಮೇಲೆ ಅವನ್ನ?
ಕ್ಷಮಿಸ್ತೀನಿ
ತಾಯಿ
ಹ್ಮ್ ಹೌದು.
ಅಲ್ಲ, ಕ್ಷಮಿಸೋ ಶಕ್ತಿ ನನ್ಗಿಲ್ಲ.
ನಾವು ಸರ್ ಇಲ್ಲಿ ಕೇಳಿ, ಇಲ್ಲಿ ಸ್ಟೇಷನ್ಗೆ ಹೋಗಿ ತುಂಬಾ ಮನ್ಸಿಗೆ ಬೇಜಾರಾಗಿ ಇಬ್ರು ಸ್ಟೇಷನ್ಗೆ
ಆ ದೇವರೇ ಕ್ಷಮಿಸ್ತಾರೆ. ನಾವೆಲ್ಲ ಏನು ಮನುಷ್ಯರು
ಹ್ಮ್ ಹ್ಮ್
ಹೋಗಿ ಕಂಪ್ಲೇಂಟ್ ಕೊಟ್ಟು ಆವಾಗ್ಲಿಂದ ಒಂದ್ ಸ್ವಲ್ಪ ಸ್ಟಾಪ್ ಮಾಡ್ದ.
ಹ್ಮ್ ಹ್ಮ್ ಹ್ಮ್
ಪೊಲೀಸ್ ಅವರೇನೆ ನಾವು ಯಾರು ಅಂತ ರೆಕಗ್ನೈಸ್ ಆಗಿಲ್ಲ. ನಾವ್ ಯಾವಾಗ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟು ಮಾತಾಡಿ ನಮ್ಗೆ ಈ ತರ ಟ್ರೋಲ್ ಮಾಡ್ತಾನೆ, ನೀವಿಬ್ರ ಬಂದಿರೋದು ಅಂತ ಅಂದ್ಬಿಟ್ಟು ಅವ್ರು ಶಾಕ್ ಆಗೋಗ್ಬಿಟ್ರು.
ಹೌದಾ? ಮತ್ತೆ ಖುಷಿ ಎಂಜಾಯ್ ಅದೇ ಹೇಳ್ತಿರೋದು
ಅಲ್ಲ.
ಆಮೇಲೆ
ಅಂದ್ರೆ
ನಮ್ಗೆ ಕನ್ನಡ ಜನತೆ ಇಲ್ಲೆಲ್ಲ ಮಕ್ಕಳು ಕಣ್ಣಿಡ್ತಾರೆ,
ಇಲ್ಲ, ತುಂಬಾ ಒಂದು
ನಾವೆಲ್ಲೇ ಹೋದ್ರು ಸರ್
ಕಣ್ಣಿಡ್ತಾರೆ.
ವಿಲೇಜ್ ಅಲ್ಲೂ ಕೂಡ ರೇಷ್ಮಾ ರೀಲ್ಸ್ ರಾಣಿ ಅಂತ.
ಬಟ್ ಯಾರಿಗೂ ತುಂಬಾ ಕೆಟ್ಟದ ಇದಿಲ್ಲ.
ಕಣ್ಣು ಹಿಡಿತಾರೆ. ಬಟ್ ಏನ್ ಗೊತ್ತಾ, ನಾನು ಹೇಳೋದಷ್ಟೇ ನೋಡಿ, ಊಟ ಮಾಡೋದು
ಒಳ್ಳೆ ರೀತಿಲಿ ರೆಕಗ್ನೈಸ್ ಮಾಡಿ, ಕೆಟ್ಟದಾಗಿ
ಆಗಿದೆ ಆಗಿದೆ
ಕೈ ಇದು,
ಮಾಡಬೇಡಿ ಅಂತ ನಾವ್
ಆಗಿದೆ
ನಾವು
ಇಷ್ಟೇ ಹೇಳೋದು.
ಆಗಿದೆ.
ಊಟ ಮಾಡ್ತಾ ಇದೀವಿ. ಏನು ಇಲ್ಲಿ ಭತ್ತ ಬೆಳಿತಾವ್ರೆ ರೈತರು, ಬೆಳಿತಾವ್ರೆ ಭತ್ತ.
ಹ್ಮ್
karnataka ಜನತೆ, kannada ಜನತೆ ಬೆಳಿತಾರೋ ಭತ್ತ, ಈ ಅನ್ನ ಇವತ್ತು ನಾವು ತಿಂತಾ ಇದೀವಿ ಅಂದ್ರೆ ಅವರಿಂದ ನಾವು ತಿಂತಾ ಇದೀವಿ ಅಲ್ವಾ?
ಹ್ಮ್ ಹ್ಮ್ ಹೌದು, ಗೌರವ ಕೊಡಿ.
ಹೆಣ್ಮಕ್ಳಿಗೆ ಒಂದ್ ಗೌರವ ಕೊಡಿ, ಹೆಣ್ಮಕ್ಳು ಬೆಳೆಸಿ ಅಲ್ಲ, ಬೆಳೆಸಿ.
ಅಷ್ಟೊಂದು ತೀಟೆ ತೀರ್ಸ್ಕೊಳ್ಳೋದೇನಿದೆ ಬಾಯಿ ಮಾತಲ್ಲಿ ಚಪ್ರದಲ್ಲಿ?
ಏನೋ ನೀವ್ ತಪ್ಪು ಮಾಡಿ, ಅದು ಕುಂಬಳಕಾಯಿ ಕಾಳ ನೀನ್ ತಪ್ಪು ಮಾಡಿದೀಯ, ಎಲ್ಲರ ಮೇಲೆ ಒರೆಸ್ಬೇಡ ಅದು ಅಲ್ವಾ?
ಹ್ಮ್ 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 ಹ್ಮ್
ನಾವ್ ಏನಂತ ನಮಗ್ ಗೊತ್ತು, ಅದನ್ನ ತಪ್ಪು ತಪ್ಪು ಯಾಕೆ ಹೇಳ್ತೀರಾ, ಯಾಕೆ ಹೇಳ್ತೀರಾ?
ಹ್ಮ್ ಎಸ್.
ನಾನೊಂದು ಹೇಳೋದು ಇಷ್ಟೇ.
ಈಗ ನೆಕ್ಸ್ಟ್ ರೀಲ್ಸ್ ಯಾವಾಗ ಬರ್ತೀರಾ ನಿಮಗೆ?
ನಾವು ಸರ್ ಇಲ್ಲಿ ಕೇಳಿ,
ನೆಕ್ಸ್ಟ್ ರೀಲ್ಸ್ ನಾವು ನೋಡ್ಬೇಕು.
ಬೇಗ ಬರ್ತೀವಿ.
ಯಾವ ಹಾ ಬಿಡಿ, ಆ ಕಚಡಗಳದ್ದು ಅದು.
ಇಲ್ಲಿ ಕೇಳಿಲಿ, ನಾ ಹೇಳ್ತೀನಿ. ಇನ್ಸ್ಟಾಗ್ರಾಮ್ ಒಂದ್ ನಿಮಿಷ ನಾ ಹೇಳೋದು, ಇನ್ಸ್ಟಾಗ್ರಾಮ್ ಪ್ಲಾಟ್ಫಾರ್ಮ್ ನಮ್ಮೊಬ್ಬರಿಗೆ ಅಲ್ಲ, ಪ್ರತಿಯೊಬ್ಬರಿಗೂ
ಹಾ ಹಾ ಯಾರು ಬೇಕಾದ್ರು
ಸರ್ ಅವರು ಮಾಡ್ಬೋದಲ್ವಾ, ಅವ್ರು ಯಾಕೆ
ಒಂದು ಜೀವನ ನಡೆಸ್ತಾ ಇದೆ. ಇಲ್ಲ ಇಲ್ಲ, ನಾ ಹೇಳ್ತಾ ಹಿಂಗ್
ಮಾಡ್ತಾರೆ.
ಹೌದು.
ಕೇಳಿಲಿ. ಇನ್ಸ್ಟಾಗ್ರಾಮ್ ಪ್ಲಾಟ್ಫಾರ್ಮ್ ಆಗ್ಬೋದು, ಒಂದು ಟಿಕ್ ಟಾಕ್ ಪ್ಲಾಟ್ಫಾರ್ಮ್ ಆಗ್ಬೋದು, ಅದು ಪ್ರತಿಯೊಬ್ಬರ ಜೀವನಕ್ಕೂ. ಇವಾಗ ಸೋಷಿಯಲ್ ಮೀಡಿಯಲ್ಲಿ ಯಾರ್ಯಾರು ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ ಇದ್ದಾರೋ ಅವರು ಅದರಲ್ಲೇ ಊಟ ಮಾಡ್ತಾ ಇರೋದು. ಅರ್ಥ ಆಗ್ತಾ ಇದೆಯಾ? ನಾವು ಒಬ್ಬರೇ ಅಂತಲ್ಲ, ಪ್ರತಿಯೊಬ್ಬರು ಇನ್ಸ್ಟಾಗ್ರಾಮ್ ಅಲ್ಲಿರೋರು ಅದರಿಂದನೇ ಬೆನಿಫಿಟ್ ತಗೊಂಡು ಅದರಿಂದ ಏನ್ ಮಾಡ್ಬೇಕು ಅದನ್ನ ಯೂಟಿಲೈಸ್ ಮಾಡ್ಬೇಕು, ಅದನ್ನ ಮಾಡ್ತಾ ಇದ್ದಾರೆ.
ಮಂತ್ಲಿ ಏನ್ ಇನ್ಕಮ್ ಬೇಕು?
ಅದನ್ನೇ ನಾವು ಮಾಡ್ತಾ ಇರೋದು ಅಷ್ಟೇ ಹೊರತು ನಾವು ಒಬ್ರ ಹತ್ರ ಹೋಗಿ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಒಬ್ರ ಹತ್ರ ಹೋಗಿ ಏನ್ ಮಾಡ್ತಾ ಇಲ್ಲ, ನಮಗ್ ಬಂದಿರೋದನ್ನ ನಾವು ಸ್ವೀಕರಿಸಿ ಅದನ್ನ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹೌದು
ಒಂದು ಇನ್ಸ್ಟಾಗ್ರಾಮ್ ಅನ್ನೋದು ಒಂದು ಬಿಸ್ನೆಸ್ಗೆ ಡೆವಲಪ್ ಆಗ್ಲಿ ಅಂತ ಅಂದ್ಬಿಟ್ಟು ಒಂದು ಸೋಷಿಯಲ್ ಮೀಡಿಯಾ. ಮುಂಚೆ ಟಿವಿ ಇತ್ತು, ಟಿವಿಲಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು, ಅದಲ್ಲಿ ಅಡ್ವರ್ಟೈಸ್ಮೆಂಟ್ ಅವರೆಲ್ಲ ಸ್ಪಾನ್ಸರ್ಸ್ ಮಾಡಿ ಎಲ್ಲ ಇದನ್ನ ಬೆಳೆಸ್ತಾ ಇದ್ರು.
ಹೌದು
ಇವಾಗ ಆ ಪ್ಲಾಟ್ಫಾರ್ಮ್ ಹೋಯ್ತು. ಇವಾಗ ಇನ್ಸ್ಟಾಗ್ರಾಮ್ ಪ್ಲಾಟ್ಫಾರ್ಮ್ ಅನ್ನೋದೇ ಒಂದು ಸೋಷಿಯಲ್ ಮೀಡಿಯಲ್ಲಿ ಯಾರು ವೈರಲ್ ಇರ್ತಾರೋ ಅವ್ರನ್ನ ಕರೆದು ಒಂದು ಪ್ರಮೋಷನ್ ಕೊಡ್ತಾರೆ.
ಹೌದು
ಅವರಿಂದ ಒಂದು ಬಿಸ್ನೆಸ್ನ ಇವಾಗ ಒಂದು ಅವರು ಒಂದು 10,000 ರೂಪಾಯಿ ಕೊಡ್ತಾರೆ ಅಂದ್ರೆ, ನಮ್ಗೆ 10,000 ರೂಪಾಯಿ ಕೊಡ್ತಾರೆ ಅಂತಂದ್ರೆ ಅವ್ರಿಗೊಂದು 20,000 ರೂಪಾಯಿ ಪ್ರಾಫಿಟ್ ಆಗುತ್ತೆ.
ಹೌದು. ಅವ್ರ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ತಾರೆ, ಬಿಸ್ನೆಸ್ ಸಪೋರ್ಟ್ ಮಾಡ್ತಾರೆ, ನಡೆಯುತ್ತೆ.
ಸುಮ್ನೆ ಯಾರು ಕರ್ಸಲ್ಲ.
ಯಾರು ಬರಲ್ಲ, ಅದ್ರೇನ್ ತಪ್ಪಿದೆ?
ಅಷ್ಟೇ ನಾವು ಮಾಡ್ತಾ ಇರೋದು.
ಆಯ್ತು, ಸಿನಿಮಾದ ದೊಡ್ಡ ದೊಡ್ಡ ಹೀರೋಗಳೆಲ್ಲ ಬಂದ್ ಮಾಡಲ್ವಾ ಇಲ್ಲಿ?
ಎಲ್ಲರೂ ಮಾಡ್ತಾ ಇದ್ದಾರೆ.
ಮತ್ತೆ
ಅದನ್ನೇನ್ ದೊಡ್ಡದಾಗೆ ಇದ್ ಮಾಡ್ತಾ ಇದೀರಾ?
ಈಗ ನಾನು ಕೂಡ ಪ್ರಮೋಟ್ ಮಾಡ್ತೀನಲ್ಲ, ಪ್ರಮೋಷನ್ ಮಾಡಿದ್ದೀನಲ್ಲ.
ಇಲ್ಲಿ ಕೇಳಿ, ಇಲ್ಲಿ ಎಲ್ಲೇ ಹೋದ್ರು ಏ 10,000, ಏ 20,000, ನಮ್ ಆ ಮಾತಿದೆಯಲ್ಲ ಅದು ತಪ್ಪು, ನಮ್ಮೊಬ್ರಿಗೆ ಅಲ್ಲ.
ಆಯ್ತು.
ನೀನು ಇವಾಗ ನೀನು ಒಂದು ನಿಮ್ಮ ಅಂಗಡಿ ಇಟ್ಟಾಗ, ನೀನು ಒಂದು ಪ್ರಮೋಷನ್ ಕರೆದಾಗ ಅದು ನಿನಗೆ ಚೀಪ್ ಅನ್ಸಲ್ವಾ ನಿನಗೆ?
ಈಗ ಆಯ್ತು, ಈಗ ಒಳ್ಳೇದಾಯ್ತು. ರೇಷ್ಮಾ ಅವರೇ, ಈಗ ಹೇಳಿದ್ರೆ ಅವಲೇ ಅವನ ಅಣ್ಣ ಇದ್ದಂಗೆ ಕ್ಷಮಿಸ್ಬಿಡ್ತೀನಿ ಬಿಟಾಕಿ ಅಂತ. ನಿಮ್ಮಂತ ದೊಡ್ಡ ಮನಸ್ಸು, ಒಳ್ಳೆ
ಅಲ್ಲ, ನಾನು ಹೇಳೋದು ಆ ದೇವ್ರು
ಸರ್ ನಾವ್ ಇಷ್ಟೇ ಹೇಳೋದು,
ಮನಸ್ಸು, ಹೆಣ್ಮಗಳ ಮನಸ್ಸು.
ಸಂಸದು ನಮ್ ಕೈಲಿ ಏನಿಲ್ಲ, ನಮ್ಮ ಮಾನವರು, ನಮ್ಮ ಮನುಷ್ಯರು,
ಹಾ ಹಾ ಹಾ
ನಾನು ಹೇಳೋದು ಇಷ್ಟೇ ಸರ್, ಇಲ್ಲಿ ಕೇಳಿ, ನಾನು ಹೇಳೋದು ಇಷ್ಟೇ.
ನಮ್ ತರ ಏನೂ ಇಲ್ಲ.
ನಾವ್ ಯಾರಿಗೂ ಯಾರು ದೊಡ್ಡವರಲ್ಲ, ಚಿಕ್ಕವರಲ್ಲ.
ಹ್ಮ್
ಒಂದು ಗೌರವ. ನೀನ್ ದೊಡ್ಡವನಾಗಿದ್ರೆ ನಾವು ಅಣ್ಣ ಅಂತ ಕರಿತೀವಿ, ನೀನ್ ಚಿಕ್ಕವನಿದ್ರೆ ನಾವು ತಮ್ಮ ಅಂತ ಕರಿತೀವಿ.
ಹ್ಮ್
ನೀನೊಂದು ರಕ್ತ ಸಂಬಂಧ ಅಲ್ಲ, ನಾವೊಂದು ರಕ್ತ ಸಂಬಂಧ. ಒಂದು ಸೋಷಿಯಲ್ ಮೀಡಿಯಾ ಅಂತಂದ್ರೆ ನೀನೊಂದು ಟ್ರೋಲರ್ ಇರ್ಬೋದು, ಬಟ್ ಟ್ರೋಲ್ನ ನೋಡಿ ಮಾಡು ಅಂತ ನಾವ್ ಹೇಳೋದು ಅಷ್ಟೇ ಹೊರತು ಬೇರೆ ಏನಿಲ್ಲ.
ಹೌದು.
ನಮ್ಗೆ ಎಷ್ಟೊಂದ್ ಜನ ಬರುತ್ತೆ ಕಾಮಿಡಿಗೆ, ಎಷ್ಟು ಜನ ಕಾಮಿಡಿ ಮಾಡಿದ್ರೇನೆ ಸರ್, ಕಾಮಿಡಿ ನಾನೊಂದು ರೀಲ್ ಮಾಡ್ತಾ ಇದೀವಿ ಅಂತಂದ್ರೆ ಅದು ಟ್ರೋಲರ್ ಮುಟ್ಟಿದ್ರೇನೆ ನಮ್ಗೊಂದು
ಎಸ್,
ಆಮೇಲೆ ಅವ್ನ್
ಮಸಾಲ.
ಖಂಡಿತ.
ಮಾತಾಡಿದ ಅವನು, ಕಟ್ಟಪ್ಪ ಅಂತ ಹೆಸರು ನಾನ್ ಕೊಟ್ಟಿದ್ದಂತ.
ಹ್ಮ್ ಹ್ಮ್
ನೀನಲ್ಲ ಕಣೋ ಬೋಳಿ, ನೀನೆಲ್ಲ ಕೊಟ್ಟಿದ್ದು, ಜನ ಕೊಟ್ಟಿದ್ದವ್ರಿಗೆ ಕಟ್ಟಪ್ಪ ಅಂತ ಹೆಸರು.
ಹ್ಮ್ ಹ್ಮ್ ಶೋ ಮಾಡ್ಬೇಕಲ್ಲ.
ನೀನ್ ಯಾವನು ಬೀಜ ಕಟ್ಟಪ್ಪ ಅಂತ ಅವ್ರಿಗೆ ಹೆಸರು ಕೊಡಕ್ಕೆ? ಇದು ಜನ, karnataka ಜನ ಕೊಟ್ಟಿರೋದ್ ಕಟ್ಟಪ್ಪ ಅಂತ ಅವ್ರ ಹೆಸರು.
ಹ್ಮ್ ಹ್ಮ್
ಅವ್ರ ನವೀನ್ ಅಂದ್ರೆ ಯಾರು ಕನ್ನಡಿಯಲ್ಲ, ಕಟ್ಟಪ್ಪ ಅಂತ ಹೇಳಿದ್ರೆ ಕನ್ನಡಿಯೋದು, ಗೊತ್ತಾಯ್ತಾ?
ಹಾ ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇವತ್ತು ಹೇಳ್ತಿದ್ದೀನಿ ನೋಡಿ.
ನಾನು ಒರಿಜಿನಲ್ ನೇಮು, ಆಕ್ಚುಲಿ ನಾನು ಒರಿಜಿನಲ್ ನೇಮ್ ಎಷ್ಟೊಂದ್ ಸತಿ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನನಗೆ ಎಷ್ಟೊಂದ್ ಜನ ಹೇಳಿದ್ರೆ, "ಏಯ್, ನವೀನ್ ಅಂತ ತೆಗೆದ್ಬಿಟ್ಟು ಕಟಪ್ಪ ಅಂತ ಹಾಕೋ, ಕಟಪ್ಪ ಅಂತ ಹಾಕೋ."
ಹಾ ಹಾ
ನಾನು ಮೇಡಮ್ ಅಂದೆ, ಮೇಡಮ್ ಹಾಕೊಂಡ್ಬಿಡ್ತೀನಿ, ಏ ನವೀನ್ ಸುಮ್ಮನೆ ನೀವು ಅದೆಲ್ಲ ಹಾಕೊಂಬೇಡಿ ಅಂತ ಅವರೇ ಬೈತಾರೆ. ಅದೊಂದು ಸರ್ ನೇಮ್.
ಕರ್ಲಿ ಬಿಡಿ, ಖುಷಿಯಾಗಿ ಅವ್ರು ಕರ್ಕೊಳ್ಳಿ ಬಿಡಿ.
ನಾನು ಇವಾಗಲೂ ಅಷ್ಟೇ.
ಈಗ karnataka ದಲ್ಲಿ ತುಂಬಾ ಫೇಮಸ್.
ಅದು ಏನಾಯ್ತು ಗೊತ್ತಾ, ಗಿಚ್ಚಿಗಿಲಿಗಿಲಿಂದ ನಾನು ಆಚೆ ಕಡೆ ಬಂದೆ.
ಹ್ಮ್
ಆಚೆ ಕಡೆ ಬಂದ್ಮೇಲೆ ಸ್ವಲ್ಪ ದಿವಸ ಹಂಗೆ ನಾನು ಒಬ್ಳೇ ಮಾಡ್ಕೊಂತ ಇದ್ದೆ.
ಹ್ಮ್
ಇವರು ಗಿಚ್ಚಿಗಿಲಿ ಬಂದು ಸೆಲ್ಫಿ ತಗೊಂಡ್ರು, ನಂಬರ್ ತಗೊಂಡ್ರು, ಹೋದ್ರು.
ಹ್ಮ್ ಹ್ಮ್
ಅವ್ರು ಫೋನ್ ಮಾಡ್ತಾ ಇದ್ರು. ನಾನು ಹೊಸಬ್ರು ಅಲ್ವಾ, ನಾನು ಯಾರ್ದು ಎತ್ತಲ್ಲ ಆ ಥರ ಫೋನು.
ಹ್ಮ್
ಮಾಡ್ತಾನೆ ಇದ್ರು. ನಾನು I don't care, ಯಾರಿಗೂ ಎತ್ತಲ್ಲ ನಾನು, ಎಲ್ಲರಿಗೂ ಗೊತ್ತು ನಾನು ಫೋನ್ ಎತ್ತಲ್ಲ, ಯಾರು ಬಂದ್ರು ನಾನು ಎತ್ತಲ್ಲ, ಫೋನು ಎತ್ತಲ್ಲ.
ಹ್ಮ್ ಹ್ಮ್ ಇತ್ತಲ್ಲ.
ನನ್ಗೆ ಏನ್ ಕೆಲಸ ಇದೆ?
ಓಕೆ, ಸೇವ್ ಮಾಡ್ಕೊಂಡಿದ್ರೆ ಮಾತ್ರ ಫೋನ್ ತೆಗಿಯೋದಷ್ಟೇನೆ.
ಹಾ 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 ನಾ ಸೇವೆ ಮಾಡಿತಿಲ್ಲ.
ಹಾ ಹಾ
ಆಮೇಲೆ ಮಾತಾಡಾದ್ಮೇಲೆ ನಾನು ಫಸ್ಟ್ ಇವ್ರು ಬಂದ್ರು, ಭಯ ಪಟ್ಟಿ ನನ್ನ ಫ್ರೆಂಡ್ಗೆ ನನ್ನ ಮಗನ ಎಲ್ಲ ಕರ್ಕೊಂಡು ಹೋಗಿದ್ದೆ ಇವ್ರ ಜೊತೆ.
ಹ್ಮ್
ನಾನು ಭಯ ಪಟ್ಟೆ, ಅವ್ರು ಯಾರು ಯಾರು ಏನೋ ಗೊತ್ತಿಲ್ವಲ್ಲ, ಊಟಕ್ಕೆ ಕರೆದಿದ್ರು ಒಂದ್
ಹ್ಮ್ ಓ ಓಕೆ. ಹಾ
ನಾವು ಊಟಕ್ಕೆ
ಹೋಟ್ಲಿಗೆ.
ಹಾ ಹಾ
ಹೋಗಿದ್ರಿ.
ಆವಾಗ ನನ್ನ ಫ್ರೆಂಡಿಗೆ ನನ್ನ ಮಗನ್ಗೆಲ್ಲ ಕರ್ಕೊಂಡು ಹೋಗಿದ್ದೆ ಜೊತೆಲಿ. ಅವ್ರು ಯಾರೋ ಏನೋ ನಂಗೆ ಗೊತ್ತಿಲ್ಲಪ್ಪ, ನೀವು ಬನ್ನಿ ಜೊತೆಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ಊಟ ಮಾಡಿ ಒಂದ್ ರೀಲ್ಸ್ ಮಾಡ್ಕೊಂಡ್ ಬಂದ್ವಿ ಅಷ್ಟೇ.
ಗೊತ್ತಿಲ್ಲ, ಬಾರ ಜೊತೆಲಿ ಹೋಗೋಣ. ಹಾ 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 ಅದಾದ್ಮೇಲೆ ಶುರು.
ಆಮೇಲೆ ನನ್ನ ಫ್ರೆಂಡ್ ತುಂಬಾ ಒಳ್ಳೆಯವ್ರ ಕಣೆ, ಪರವಾಗಿಲ್ಲ ರೀಲ್ಸ್ ಮಾಡ್ಬೋದು ಅಂತ ಹೇಳಿಕ್ಕೆ
ಹ್ಮ್
ನಾವು ಫಸ್ಟ್ ರೀಲ್ ಮಾಡಾಮೇಲೆ ಜನಗಳೆಲ್ಲ ಪ್ರೀತಿ ತುಂಬಾ ಚೆನ್ನಾಗಿ ಕೊಟ್ರು.
ಆವಾಗ
ಮೀನ್ಸ್
ಹಾ
ಹ್ಮ್ ಹೌದು ಹೌದು, ಆಲ್ರೆಡಿ ಇಂಪ್ರೂವ್ ಆಗಿದ್ರು ಆಕ್ಚುಲಿ.
ಮೇಡಮ್ ಕಿಚಗಿಲಿಂದ ಬಂದಿದ ತಕ್ಷಣ
ಈಗ ಸೆಲ್ಫಿ ಮತ್ತೆ ಶುರು ಮಾಡಿದ್ರು
ಹಾ
ಅವರು ಅವ್ರು ಬಂದಿದ ತಕ್ಷಣ, ಹೊಸ ಫೇಸ್ ಬಂದಿದ ತಕ್ಷಣ
ರೀಲ್ಸ್ಗೆ. ಹಾ ಹಾ
ಬಟ್ ಇವ್ರು ಯಾರು
ರಾತ್ರೋ ರಾತ್ರಿ ಅದು ವೈರಲ್ ಆಯ್ತು.
ಹ್ಮ್ ಕರೆಕ್ಟ್, ಗೊತ್ತಿತ್ತು ಸ್ವಲ್ಪ.
ಜನಕ್ಕೆ, ನಾನು ಅಂದ್ರೆ ನಾನು ಅವಾಗ್ಲೇ ಗಿಚಿಗಿಲಿ ಎಲ್ಲ ಆಗ್ಬಿಟ್ಟಿತ್ತಲ್ಲ, ಜನ ಎಲ್ಲ ನನ್ ಕಣ್ಣಿಡಿಯೋರು.
ಹಾ, ರೀಲ್ಸ್ ಎಲ್ಲ ನಡೀತಾ. ಹಾ
ಅವಾಗೆಲ್ಲ ನಾನು ಇದಾಗಿದೆ, ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್
ಬಟ್ ಇವರು ಮಧ್ಯ ಇವ್ರು ಸಡನ್ಲಿ ಬಂದ್ರಲ್ಲ, ಜನಗಳಿಗೆಲ್ಲ ಇವ್ರು ಯಾರು ಕಟ್ಟಪ್ಪ ಅಂದ್ರೆ ತಲೆ ಕೂದ್ಲಿಲ್ಲ, ಕಟ್ಟಪ್ಪ ಕಟ್ಟಪ್ಪ ಅನ್ನೋದು ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಕೂದ್ಲಿಲ್ವಲ್ಲ. ಹಾ
ಇವಾಗ ಯಾವನೋ ಬಂದು ನಾನ್ ಕಟ್ಟಪ್ಪ ಅಂತ ನಾನ್ ಇಟ್ಟಿದ್ದ ಹೆಸರು ಅಂತ ಹೇಳಿದ್ರೆ ತಪ್ಪದು ಅಲ್ವಾ?
ಹಾ ಕರೆಕ್ಟ್, ಜನ ಬಿಟ್ಟಿದ್ದು.
ಅವಾಗ್ಲೇ ಇಟ್ಬಿಟ್ರು ಅವ್ರಿಗೆ.
ಹಾ ಕರೆಕ್ಟ್.
ಆಮೇಲೆ ಇವ್ರಿಗೆ ಇಂಪ್ರೂವ್ಮೆಂಟ್ ಆದ್ರು, ನಾವ್ ಆದ್ವಿ.
ಹ್ಮ್ ಆದ್ರೂ
ಅಂದ್ರೆ ಎಲ್ಲರೂ ಒಳ್ಳೆ ಟ್ರೋಲ್ ಮಾಡ್ತಾ ಇದ್ರು ನಮ್ಗೆ, ನಮ್ಗೂ ಖುಷಿ ಆಗ್ತಿತ್ತು.
ಕರೆಕ್ಟ್, ಮಧ್ಯದಲ್ಲಿ ಕೆಟ್ಟ ಹುಳ ಬಂತು.
ಯಾವ ಕೆಟ್ಟದ ಬಂತು ಅದು ಜನಕ್ಕೆಲ್ಲ ಕೆಟ್ಟದ್ ಮಾಡ್ಬಿಡ್ತವನೆ, ಹೇಳಿ ಹೇಳಿ ಈ ತರ ಆ ತರ ಅಂತ ಹೇಳ್ಬಿಟ್ಟು.
ಹಾ ಈ ಕಂಪ್ಲೇಂಟ್ ಹಾಕಿದ್ರಿ, ಅವ್ನಿಗೆ ಎಚ್ಚರಿಕೆ ಆಗಿದೆ. ಹಾ
ಹಾ
ಸರ್, ಹೇಳೋದಿಷ್ಟೇ ಒಂದು, ಏನಂತಾರೆ, ಮೀನ್ಸ್ ಜನಗಳು ಒಬ್ರು ನಮಗೆ ಪಾಸಿಟಿವ್ ಆಗಿ ತಗೊಂಡಾಗ ಒಬ್ರು ನೆಗೆಟಿವ್ ಅಂತ ಕೊಡ್ತಾ ಇದ್ರೆ, ಪ್ರತಿ ಸತಿ ಅವ್ರು ನೆಗೆಟಿವ್ ಆಗಿ ಕೊಡ್ತಾ ಇದ್ರೆ ಅದ್ ಏನಿದೆ ಅಂತ ನೋಡೋಕ್ಕೋಸ್ಕರ ಅವರು ನೆಗೆಟಿವ್ ಆಗಿ ಥಾಟ್ ಬಂದ್ಬಿಡ್ತು.
ಓಕೆನಾ, ಸೊ ಒಳ್ಳೇದಾಯ್ತು. ಹ್ಮ್ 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 ನಿಮ್ ನಿಮ್
ನಮ್ಗೆ ಅದೇ ಬೇಜಾರಾಗಿದ್ದು. ಬಟ್ ನಾನು ಇಷ್ಟೇ ಹೇಳೋದು, ನೀನ್ ಫೋನನ್ನ ಮಾಡು, ಯಾರ ಕೈಲನ್ನ ಬಯಸು ಮಾಡು, ನಾವು ತಲೆನೇ ಕೆಡ್ಸ್ಕೊಳ್ಳಲ್ಲ. ನಿಂದು ಕಲೆ, ನಿಂದ ಏನು ಟ್ರೋಲರೋ ನೀನೇನೋ ಅದು ನಿನಗೆ ಬಿಟ್ಟಿದ್ದು.
ಹ್ಮ್
ನಾವೇನು, ನಾವು ಇನ್ಫ್ಲೂಯೆನ್ಸರ್ ಆಗಬೇಕು ಅಂದ್ಕೊಂಡಿದೀವಿ, ಇನ್ಫ್ಲೂಯೆನ್ಸರ್ ಆಗಿದ್ದೀವಿ.
ಎಸ್
ಒಂದು ಜನಗಳಿಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂದ್ಕೊಂಡಿದೀವಿ, ಒಂದು ಎಂಟರ್ಟೈನ್ಮೆಂಟ್ ಮಾಡ್ತೀವಿ. ನಮ್ಮ ಕೈಲಿ ಎಷ್ಟು ಮಾಡೋಕ್ಕಾಗುತ್ತೋ ಸಾಧ್ಯ ಅದನ್ನ ಮಾಡ್ತೀವಿ.
ಮಾಡ್ತೀವಿ. ಯಾವೊಂದು ಮಾತು ಕೇಳ್ಕೊಳ ಬಿಡೋರಲ್ಲ, ಯಾವ don't care ಅಪ್ಪ.
ನಾವು ಪಾಡೋದು ನಾವು ಮಾಡ್ತಾ ಇರ್ತೀವಿ, ನಿಮ್ಮ ಪಾಡಿಗೆ ನೀವು ಮಾಡಿ. ನಾವು ಕೇರು ಮಾಡಲ್ಲ, ಏನು ಮಾಡಲ್ಲ.
ಹಾ
ಕಮೆಂಟ್ಸ್ ನಾನು ಓದ್ತೀನಿ, ಇಲ್ಲ ಅಂತ ಹೇಳಲ್ಲ. ಸಮ್ಟೈಮ್ಸ್ ಹರ್ಟ್ ಆಗುತ್ತೆ, ಸಮ್ಟೈಮ್ ನಾನೇ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂತೀನಿ. ಯಾಕಂದ್ರೆ ಅವ್ರು ಇವ್ರಿಗೆ ಹೇಳಿದಾಗ ಇವ್ರು ಡಿಪ್ರೆಷನ್ಗೆ ಹೋಗ್ತಾರೆ, ನಾನು ಡಿಪ್ರೆಷನ್ಗೆ ಯಾಕೆ ಬೇಕು?
ನಾನು ಹೋಗಲ್ಲಪ್ಪ, I don't care.
ಇನ್ಮೇಲೆ.
ಇದು wrightnews.